ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳಿ ಫಸ್ಟಿಗೆ ನಾವು ಪ್ರೋಮೋ ನೋಡಿದ್ದೇವೆ. ಯಾಕಂದರೆ ಎಲ್ಲರೂ ಕೂಡ ಅವರ ಬಗ್ಗೆನೇ ಡಿಸ್ಕಷನ್ ಮಾಡ್ತಿದ್ದಾರೆ, ಜಗದೀಶ್ ಅವರ ಬಗ್ಗೆ. ಮೋಕ್ಷಿತ ಪೈ ಕೂಡ ಹೇಳೋದಿಷ್ಟೇ, ನಾವು ಅವರಿಗೆ ರೆಸ್ಪೆಕ್ಟ್ ಕೊಟ್ಟಿದ್ದೇವೆ, ಅವರಿಗೆ ಫೀಲ್ ಆಗ್ತಾ ಉಂಟು. ಅಂದರೆ ಒಳಗಿರುವಾಗ ಎಲ್ಲರೂ ಅವರನ್ನು ಕೇರ್ ಮಾಡ್ತಾರೆ ಅಂತ ನೆನೆಸಿರ್ತಾರೆ. ಯಾಕಂದರೆ ಹೊರಗಡೆ ಜಗತ್ತು ಬೇರೆಯೇ ಇರ್ತದೆ, ಹೊರಗಡೆ ಎಲ್ಲರೂ ಅವರನ್ನು ಕೇರ್ ಮಾಡ್ತಿರ್ತಾರೆ, ಒಳಗಡೆ ಕೂಡ ಅವರನ್ನು ಅದುವೇ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಬಟ್ ಯಾರು ಕೂಡ ಅದನ್ನು ತೆಗೊಳ್ಳಿಕ್ಕೆ ರೆಡಿ ಇರುವುದಿಲ್ಲ, ಯಾಕಂದರೆ ಅವರವರ ಒಂದೊಂದು ಒಪಿನಿಯನ್ ಇರ್ತದೆ. ಸೊ ಲಾಯರ್ ಜಗದೀಶ್ ಇವರು ಕಡಖಂಡಿತವಾಗಿ ನಾನು ಇಲ್ಲಿಂದ ಹೊರ ಬರ್ತೇನೆ ಅಂತ ಹೇಳ್ತಿದ್ದಾರೆ. ಬಟ್ ಬಿಗ್ ಬಾಸ್ ಕೂಡ ಬಾಗಿಲು ತೆಗೀತಿಲ್ಲ. ಬಟ್ ಹೊರಗಡೆ ಜನರಿಗೆ ಒಂದು ಅವರ ಮೇಲೆ ಕೋಪ ಅಂತೂ ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ ಇವರ ಒಂದು ಇನ್ಸ್ಟಾಗ್ರಾಮಲ್ಲಿ ಏನೆಲ್ಲ ಮೆಸೇಜಸ್ ಇದೆ ನೋಡಿ, ನಾಳ್ದು ನೀವು ಖಂಡಿತವಾಗಿ ನೀವು ಇದಕ್ಕೆ ಆ್ಯಕ್ಷನ್ ತಗೊಳ್ಬೇಕು, ನೀವು ಅವರ ಬಗ್ಗೆ ಮಾತಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಯಾರ್ದು ಲಾಯರ್ ಜಗದೀಶ್ ಅವರನ್ನು. ಅಂದರೆ ಅವರು ಹೇಳಿದರು, ನಾನು ಹೆಲಿಕಾಪ್ಟರ್ ತರ್ತೀನಿ, ನಾನು ಬಿಗ್ ಬಾಸನ್ನು ನೋಡ್ಕೊಳ್ತೇನೆ, ನೀವು ಹೇಗೆ ಬಿಗ್ ಬಾಸ್ ನಡೆಸ್ತೀರಿ ಅಂತ ನೋಡ್ತೇನೆ ಅಂತೆಲ್ಲ ಹೇಳಿದರು. ಇದೆಲ್ಲ ನೋಡಿದ ನಂತರ ಸುದೀಪ್ ಇವರು ಇದಕ್ಕೆ ಒಂದು ಆ್ಯಕ್ಷನ್ ತೆಕ್ಕೊಳ್ಳೇಬೇಕು ಅಂತ ಕೂಡ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಇನ್ಸ್ಟಾದಲ್ಲಿ ಆಗಲಿ ಅವರ ಅಕೌಂಟ್, ಪರ್ಸ್ನಲ್ ಅಕೌಂಟಿಗೆ ಹೋಗಿ ಕೂಡ ತುಂಬ ಜನ ಮಾತಾಡ್ತಿದ್ದಾರೆ ಇದರ ಬಗ್ಗೆ. ಬಟ್ ನಾನೊಂದು ಹೇಳ್ತೇನೆ ಏನಂದರೆ, ಇನ್ನೂ ಕೂಡ ಅವರಿಗೆ ಚಾನ್ಸ್ ಇದೆ ಚೇಂಜ್ ಆಗೋಕ್ಕೆ. ಸೊ ಯಾಕಂದರೆ ಎಲ್ಲರೂ ಕೂಡ ಈಗ ಅವರ ಬಗ್ಗೆ ತಿರುಗಿ ಬಿದ್ದಿದ್ದಾರೆ, ಅವರೊಬ್ಬರೇ ಆಗಿದ್ದಾರೆ. ಈಗ ಎಲ್ಲರೂ ಅವರ ಬಗ್ಗೆನೇ ಮಾತಾಡ್ತಿದ್ದಾರೆ. ನರಕದ ನಿವಾಸಿಗಳು ಕೂಡ ಹಾಗೇನೆ, ಅಂದರೆ ಕಂಟೆಸ್ಟೆಂಟ್ ಯಾರಿದ್ದಾರೆ ಅವರು ಕೂಡ ಅವರ ಬಗ್ಗೆನೇ ಮಾತಾಡ್ತಿದ್ದಾರೆ. ಈಚೆ ಸೈಡ್ ಸ್ವರ್ಗದವರು ಏನಿದ್ದಾರೆ ಅವರು ಕೂಡ ಅವರ ಬಗ್ಗೆನೇ ಮಾತಾಡ್ತಿದ್ದಾರೆ. ಎಲ್ಲರೂ ಕೂಡ ಅವರನ್ನು ಬ್ಯಾಡ್ ಒಪಿನಿಯನ್ ಅಂದರೆ ಹಾಗೇನೆ ಮಾತಾಡ್ತಿದ್ದಾರೆ ಅಂತ ಹೇಳ್ಬೋದು. ಇವರು ಕೂಡ ಮಾಡಿದ್ದು ಹಾಗೆ, ಬಟ್ ಅವರಿಗೆ ಈಸಿ ಆಯಿತು ಮಾತಾಡಲಿಕ್ಕೆ ಇವರ ಬಗ್ಗೆ ಅಂತ ಹೇಳ್ಬೋದು. ಇನ್ನೊಂದು ಕಡೆಯಲ್ಲಿ ನಾನು ಎಂತ ಹೇಳ್ತಿದ್ದೇನೆ ಅಂದರೆ, ಲವ್ ಸ್ಟೋರಿ ಕ್ರಿಯೇಟ್ ಆಗಿದೆ. ಯಾಕಂದರೆ ನೀವು ಎಲ್ಲ ಸೀಸನ್ಗಳಲ್ಲಿ ಲವ್ ಸ್ಟೋರಿ ನೋಡಿರ್ತೀರಿ, ಬಟ್ ಈ ಸೀಸನಲ್ಲಿ ಒಂದು ಡಿಫ್ರೆಂಟ್ ಇದೆ. ಯಾಕಂದರೆ ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಒಂದು ಗರ್ಲ್ ಇದ್ದರೆ ಎರಡು ಜನ ಬಾಯ್ಸ್ ಕ್ರಶ್ ಆಗಿರ್ತಾರೆ ಅವರ ಮೇಲೆ. ಬಟ್ ಈಚೆ ಸೈಡ್ ಏನಾಗಿದೆ ಅಂದರೆ, ಧರ್ಮ ಎಲ್ಲರಿಗೆ ಗೊತ್ತಿರ್ಬೋದು, ಇವರಿಗೆ ಇಬ್ಬರು ಕ್ರಶ್ ಇದ್ದಾರೆ, ಅಂದರೆ ಅವರಿಗೆ ಇವರ ಮೇಲೆ ಕ್ರಶ್ ಇದೆ ಅಂತ ಹೇಳ್ಬೋದು. ಒಂದು ಐಶ್ವರ್ಯ, ಮತ್ತು ಇನ್ನೊಂದು ನಿಮಗೆಲ್ಲರಿಗೆ ಗೊತ್ತಿರುವ ಹಾಗೆ ನರಕದಲ್ಲಿ ಒಂದು ಕಂಟೆಸ್ಟೆಂಟ್ ಇದ್ದಾರೆ, ಅವರಿಗೂ ಕೂಡ ಇವರ ಮೇಲೆ ತುಂಬಾ ಕ್ರಶ್ ಇದೆ ಅಂತ ಹೇಳ್ಬೋದು. ಸೊ ಅಲ್ಲಿ ಹೋಗುವಾಗ ಇವರಿಗೆ ಜೆಲಸ್ ಆಗ್ತಾ ಇರ್ತದೆ ಐಶ್ವರ್ಯನಿಗೆ. ಅವರು ಇಂಡೈರೆಕ್ಟಾಗಿ ಹೇಳಿರ್ತಾರೆ ಕೂಡ, ನೀವು ಜಾಸ್ತಿ ಅಲ್ಲಿ ಹೋಗಬೇಡಿ ಅಂತ, ಮತ್ತು ನನಗೆ ನಿಮ್ಮ ಮೇಲೆ ಒಂದು ನಿಮ್ಮ ಬಿದ್ದಿದ್ದೇನೆ ನಾನು ನಿಮ್ಮನ್ನು ನೋಡಿ ಅಂತ ಎಲ್ಲ ಹೇಳಿರ್ತಾರೆ. ಮತ್ತು ಅದು ಧರ್ಮನಿಗೆ ತುಂಬಾ ಖುಷಿಯಾಗಿದೆ. ಈವನ್ ಇಬ್ ಎರಡು ಕೂಡ ಫ್ಯಾನ್ ಫಾಲೋವಿಂಗ್ ಉಂಟು, ಅಲ್ಲಿ ಕೂಡ ಫ್ಯಾನ್ ಫಾಲೋವಿಂಗ್ ಉಂಟು, ಇಲ್ಲಿ ಕೂಡ ಫ್ಯಾನ್ ಫಾಲೋವಿಂಗ್ ಉಂಟು. ಎಂತ ಆಗ್ತದೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಈಚೆ ಸೈಡಿಂದ ಲವ್ ಸ್ಟೋರಿ ಕೂಡ ಕ್ರಿಯೇಟ್ ಆಗಿದೆ, ಈಚೆ ಸೈಡಿಂದ ಲಾಯರ್ ಜಗದೀಶ್ ಅವರನ್ನು ಒಂದು ಸೈಡ್ ಇಟ್ಟಿದ್ದಾರೆ. ಇಲ್ಲಿ ಈಚೆ ಸೈಡ್ ಕೂಡ ಅವರ ಬಗ್ಗೆ ಮಾತಾಡ್ತಿದ್ದಾರೆ, ಒಳಗೆ ನರಕದ ಕಡೆಯಲ್ಲಿ ಕೂಡ ಅವರ ಬಗ್ಗೆ ಮಾತಾಡ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಈಗ ಸಿಕ್ಕುದು ಅಂತ ಹೇಳಿದರೆ ಲಾಯರ್ ಜಗದೀಶಿಂದಲೇ. ಯಾಕಂದರೆ ಫೈಟ್ಸ್ ಏನು ಸ್ಟಾರ್ಟ್ ಆಗಿದೆ ಅದೆಲ್ಲ ಲಾಯರ್ ಜಗದೀಶ್ ಅಂತಲೇ. ಬಟ್ ಅವರು ಸ್ವಲ್ಪ ಜಾಸ್ತಿ ಆಯಿತು, ಅದನ್ನು ಸ್ವಲ್ಪ ಕಡಿಮೆ ಮಾಡಿದರೆ ಹೀಸ್ the best ಅಂತ ಹೇಳ್ಬೋದು. ಯಾಕಂದರೆ ನಾನು ಅವರ ಬಗ್ಗೆ ಮಾತಾಡ್ತಿಲ್ಲ, ಬಟ್ ಅವರು ಮಾತಾಡಿದ ರೀತಿ ಏನಿದೆ, ಬಿ ಪಿ ಜಾಸ್ತಿಯಾಗಿ ಅವರು ಹಾಗೆಲ್ಲ ಮಾತಾಡಿರ್ಬೋದು. ನಾ ಹೋಗ್ತೇನೆ, ನಾ ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಅಂತ. ಇನ್ ರಿಯಾಲಿಟಿ ಅವ್ರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಬಟ್ ಸ್ಟಿಲ್ ಒಂದು ಕೋಪದಲ್ಲಿ ಮಾತಾಡ್ತಾರೆ ನೋಡಿ, ನನಗೆ ಹಾಗೆ ಫೀಲ್ ಆಗ್ತದೆ. ಮತ್ತು ಅವರು ಎಂತ ಮಾತಾಡಿದರು ಅದು ಟೋಟಲಿ ರಾಂಗ್ ಅಂತ ಹೇಳ್ಬೋದು. ಹಾಗೆ ಇನ್ನು ಮಾತಾಡಬಾರ್ದು. ಮತ್ತು ಅಲ್ಲಿ ಈಗ ಶನಿವಾರ ಏನು ಕಿಚ್ಚನ ಪಂಚಾಯತ್ ಇರ್ತದೆ, ಆ ಟೈಮಲ್ಲಿ ಬಿಗ್ ಕಿಚ್ಚ ಸುದೀಪ್ ಸರ್ ಇವರು ಇದರ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿ ನಾನು ಕೇಳಿಕೊಳ್ತೇನೆ ಗಾಯ್ಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.